ಮಹಾ ತೇಜಸ್ವಿ ಭೀಷ್ಮರು ರಥಾರೂಢರಾಗಿ ಆ ಸ್ವಯಂವರಕ್ಕೆ ಆಗಮಿಸಿ ಎಲ್ಲ ರಾಜರನ್ನು ಸೋಲಿಸಿ ಮೂವರು ಕನ್ಯೆಯರನ್ನು ಬಲವಂತವಾಗಿ ಗೆದ್ದುಕೊಂಡರು. ಮಹಾರಥಿ ಭೀಷ್ಮರು ತೇಜಸ್ವಿ ಪುರುಷರಾಗಿದ್ದರು. ತಮ್ಮ ಬಾಹುಬಲದಿಂದ ಸಮಸ್ತ ಭೂಪತಿಗಳನ್ನು ಗೆದ್ದು ಆ ಕನ್ಯೆಯರನ್ನು ಕರೆದುಕೊಂಡು ಹಸ್ತಿನಾವತಿಗೆ ಬಂದರು. ಭೀಷ್ಮರು ಆ ಸುಂದರಿಯರ ಕುರಿತು ಇವರು ತಾಯಂದಿರು, ತಂಗಿಯರು ಅಥವಾ ಪುತ್ರಿಯರು ಎಂದೇ ಭಾವಿಸಿದ್ದರು. ಅವರನ್ನು ತಂದು ತತ್ಕ್ಷಣ ಸತ್ಯವತಿಗೆ ಒಪ್ಪಿಸಿದರು ಮತ್ತು ಜ್ಯೋತಿಷ್ಯ ಮತ್ತು ವೇದ ಪಾರಂಗತ ವಿದ್ವಾನ್ ಬ್ರಾಹ್ಮಣರನ್ನು ಕರೆಸಿ ಅವರಲ್ಲಿ ಶುಭ ಮುಹೂರ್ತವನ್ನು ತಿಳಿಸುವಂತೆ ಪ್ರಾರ್ಥಿಸಿದರು. ವಿವಾಹದ ಸಿದ್ಧತೆಗಳು ನಡೆದು ತಮ್ಮನಾದ ಧರ್ಮಾತ್ಮ ವಿಚಿತ್ರವೀರ್ಯನ ವಿವಾಹ ಆ ಕನ್ಯೆಯರೊಂದಿಗೆ ಮಾಡಲು ತೊಡಗಿದಾಗ ಆ ಮೂವರಲ್ಲಿ ಅತ್ಯಂತ ಸುಂದರಿಯಾದ ಹಿರಿಯ ಕನ್ಯೆಯು ಲಜ್ಜಿತಳಾಗಿ ಭೀಷ್ಮರಲ್ಲಿ ಹೇಳಿದಳು, ಧರ್ಮಾತ್ಮರೇ, ನೀವು ಕುರುವಂಶದ ಓರ್ವ ಪ್ರತಿಷ್ಠಿತ ಪುರುಷರಾಗಿರುವಿರಿ. ನೀವು ನಿಮ್ಮ ವಂಶವನ್ನು ಉಜ್ವಲಗೊಳಿಸಿರುವಿರಿ. ಗಂಗಾನಂದನರೇ, ನಾನಾದರೋ ಮಾನಸಿಕವಾಗಿ ರಾಜ ಶಾಲ್ವನನ್ನು ಸ್ವಯಂವರದಲ್ಲಿ ವರಿಸಿರುವೆನು. ಆ ನರೇಶನು ನನ್ನ ಪ್ರೇಮದಲ್ಲಿ ವಿಹ್ವಲನಾಗಿದ್ದನು. ಆದ್ದರಿಂದ ಅವನು ಕೂಡ ಚಿತ್ತದಲ್ಲಿ ನನ್ನನ್ನು ವರಿಸಿದ್ದನು. ಪರಂತಪನೇ, ಈಗ ಈ ಕುಲದ ಪದ್ಧತಿಯಂತೆ ಉಚಿತವಾದದ್ದನ್ನು ಮಾಡುವ ಕೃಪೆ ಮಾಡಿರಿ. ಭೀಷ್ಮರೇ, ನೀವು ಧರ್ಮಾತ್ಮರಲ್ಲಿಯೂ ತನ್ನ ಮುಖ್ಯ ಸ್ಥಾನವನ್ನು ಇರಿಸಿಕೊಂಡಿರುವಿರಿ. ಶಾಲ್ವನು ಮೊದಲು ನನ್ನನ್ನು ವರಿಸಿದ್ದರೂ ನೀವು ಶಕ್ತಿಶಾಲಿ ಪುರುಷರಾಗಿರುವಿರಿ. ತಮಗೆ ಇಚ್ಛೆಯಿದ್ದಂತೆ ಮಾಡಬಹುದು. ಸೂತ ಪುರಾಣಿಕರು ಹೇಳ್ತಾರೆ, ಹೀಗೆ ಆ ಕನ್ಯೆಯು ಹೇಳಿದಾಗ ಕುರುನಂದನ ಭೀಷ್ಮರು ವೃದ್ಧ ಬ್ರಾಹ್ಮಣರಲ್ಲಿ, ಮಂತ್ರಿಗಳಲ್ಲಿ ಮತ್ತು ತಾಯಿ ಸತ್ಯವತಿಯಲ್ಲಿ ಕರ್ತವ್ಯದ ವಿಷಯದಲ್ಲಿ ಕೇಳಿದರು. ಸ್ವತಃ ಅವರೂ ಧರ್ಮದ ವಿಶೇಷಜ್ಞರು ಆಗಿದ್ದರು. ಎಲ್ಲರ ಅನುಮತಿಯನ್ನು ಪಡೆದು ಆ ಕನ್ಯೆಯನ್ನು ಹೇಳಿದರು, ಸುಂದರಿಯೇ, ನೀನು ನಿನ್ನಿಚ್ಛೆಯಂತೆ ಹೋಗಬಹುದು. ಆಗ ಭೀಷ್ಮರಿಂದ ಬೀಳ್ಕೊಂಡು ಆ ಕನ್ಯೆಯು ಶಾಲ್ವನ ಬಳಿಗೆ ಬಂದಳು. ಹಾಗೂ ತನ್ನ ಮನಸ್ಸಿನ ಅಭಿಷ್ಟವಾದ ಮಾತನ್ನು ಅವನ ಮುಂದೆ ಸ್ಪಷ್ಟಪಡಿಸಿದಳು. ಮಹಾರಾಜನೇ, ನಿಮ್ಮಲ್ಲಿ ನನ್ನ ಮನಸ್ಸು ರಮಿಸಿ ಹೋಗಿತ್ತು. ಆದ್ದರಿಂದ ನಾನು ಧರ್ಮಪೂರ್ವಕ ಭೀಷ್ಮರಿಂದ ಬೀಳ್ಕೊಂಡು ಬಂದಿರುವೆನು. ಈಗ ನಿಮ್ಮ ಸೇವೆಯಲ್ಲಿ ಉಪಸ್ಥಿತಳಾಗಿರುವೆನು. ನನ್ನೊಂದಿಗೆ ವಿವಾಹವಾಗಿರಿ. ನೃಪಶ್ರೇಷ್ಠನೇ, ನಾನು ನಿಮ್ಮ ಧರ್ಮಪತ್ನಿಯಾಗಿರುವೆನು. ಏಕೆಂದರೆ ನೀವು ನನ್ನ ಹೃದಯದಲ್ಲಿ ನೆಲೆಸಿರುವಿರಿ ಹಾಗೂ ನಿಮ್ಮ ಹೃದಯದಲ್ಲಿ ನಾನಿರುವೆನು. ಇದು ನಿಶ್ಚಿತವಾದದ್ದು. ಶಾಲ್ವನು ಹೇಳಿದನು, ಸುಂದರಿ, ನನ್ನ ಎದುರಿಗೆ ಭೀಷ್ಮನು ನಿನ್ನನ್ನು ಹಿಡಿದು ರಥದಲ್ಲಿ ಕುಳ್ಳರಿಸಿಕೊಂಡಿದ್ದನು. ಆದ್ದರಿಂದ ನಾನು ನಿನ್ನನ್ನು ಪತ್ನಿಯಾಗಿಸಿಕೊಳ್ಳಲಾರೆನು. ಬೇರೆಯವರಿಂದ ಬಿಟ್ಟಿರುವ ಕನ್ಯೆಯ ಜೊತೆಗೆ ಯಾರು ತಾನೇ ಬುದ್ಧಿವಂತರು ವಿವಾಹವಾಗುವನು? ನಿನ್ನ ಕುರಿತು ಭೀಷ್ಮನಿಗೆ ಮಾತೃಭಾವನೆ ಇದ್ದರೂ ನೀನು ಅವನ ಜೊತೆಗಿದ್ದೆಯಲ್ಲ, ಆದ್ದರಿಂದ ನಿನ್ನೊಂದಿಗೆ ನನ್ನ ವಿವಾಹವಾಗುವುದು ಅಸಂಭವವೇ ಆಗಿದೆ.
ಮಹಾಮನ ಶಾಲ್ವನು ತ್ಯಜಿಸಿದಾಗ ಆ ಕನ್ಯೆಯು ಅಳುತ್ತಾ ಪುನಃ ಭೀಷ್ಮರ ಬಳಿಗೆ ಬಂದು ದುಃಖದಿಂದ ಕಣ್ಣೀರನ್ನು ಸುರಿಸುತ್ತಾ, ವೀರನೇ, ನಿನ್ನಿಂದ ಬಿಡಲ್ಪಟ್ಟವಳು ಎಂದು ತಿಳಿದು ಶಾಲ್ವನು ನನ್ನನ್ನು ಸ್ವೀಕರಿಸಲಿಲ್ಲ. ಮಹಾನುಭಾವರೇ, ತಾವು ಧರ್ಮಜ್ಞ ಪುರುಷರಾಗಿದ್ದೀರಿ. ನನ್ನನ್ನು ದಾಸಿಯನ್ನಾಗಿಸಿಕೊಳ್ಳದಿದ್ದರೆ ನಾನು ಶರೀರವನ್ನು ತ್ಯಜಿಸಿ ಬಿಡುವೆನು ಎಂದು ನುಡಿದಳು. ಭೀಷ್ಮರು ಹೇಳಿದರು, ಸುಂದರಿಯೇ, ನಿನ್ನ ಚಿತ್ತದಲ್ಲಿ ಇನ್ನೊಬ್ಬ ಪುರುಷನು ನೆಲೆಸಿರುವನು. ಆದ್ದರಿಂದ ನಿನ್ನನ್ನು ಹೇಗೆ ಸ್ವೀಕರಿಸಬಹುದು? ಕಲ್ಯಾಣಿ, ಈಗ ನೀನು ನಿಶ್ಚಿಂತಳಾಗಿ ನಿನ್ನ ತಂದೆಯ ಬಳಿಗೆ ಹೋಗು. ಶಾಲ್ವನಂತೆ ಭೀಷ್ಮರಿಂದಲೂ ಉತ್ತರ ಸಿಕ್ಕಿದಾಗ ಆ ಕನ್ಯೆಯು ಕಾಡಿಗೆ ಹೊರಟು ಹೋದಳು. ಅಲ್ಲಿ ಒಂದು ಪರಮ ಪವಿತ್ರ ನಿರ್ಜನ ಸ್ಥಾನದಲ್ಲಿ ಇದ್ದು ತಪಸ್ಸಿಗೆ ತೊಡಗಿದಳು. ಇತ್ತ ವಿಚಿತ್ರ ವೀರ್ಯ ರಾಜನನ್ನು ಇಬ್ಬರು ಕನ್ಯೆಯರು ವಿವಾಹವಾದರು. ಕಾಶಿ ರಾಜನ ಆ ಇಬ್ಬರು ಸುಂದರ ಕನ್ಯೆಯರು ಅನುಪಮ ರೂಪವತಿಯರಾಗಿದ್ದರು. ಒಬ್ಬಳ ಹೆಸರು ಅಂಬಾಲಿಕೆ ಮತ್ತು ಇನ್ನೊಬ್ಬಳು ಅಂಬಿಕೆ. ಪ್ರತಾಪಿ ವಿಚಿತ್ರ ವೀರ್ಯ ರಾಜನು ಆ ಪತ್ನಿಯರೊಂದಿಗೆ ಬಹು ಬಗೆಯ ಭೋಗ ವಿಲಾಸಗಳಲ್ಲಿ ತೊಡಗಿದ್ದನು. ಅವನು ಕೆಲವೊಮ್ಮೆ ಮನೆಯಲ್ಲಿ ಇದ್ದರೆ ಕೆಲವೊಮ್ಮೆ ಉಪವನಕ್ಕೆ ಹೋಗುತ್ತಿದ್ದನು. 9 ವರ್ಷಗಳವರೆಗೆ ಮಹಾರಾಜ ವಿಚಿತ್ರವೀರ್ಯನು ಅವರಿಬ್ಬರ ಜೊತೆಗೆ ಮನಬಂದಂತೆ ರಮಿಸುತ್ತಾ ಇದ್ದನು. ಇದರಿಂದ ಅವನಿಗೆ ರಾಜಯಕ್ಷ್ಮ ಅಂದರೆ ಕ್ಷಯರೋಗ ಉಂಟಾಯಿತು. ಬಳಿಕ ಅವನು ಇಹಲೋಕವನ್ನು ತ್ಯಜಿಸಿಬಿಟ್ಟನು. ಪುತ್ರನ ಮರಣದಿಂದ ಸತ್ಯವತಿಗೆ ಅಪಾರ ದುಃಖ ಆಯಿತು. ಆಕೆಯ ಅಪ್ಪಣೆಯಂತೆ ಮಂತ್ರಿಗಳು ವಿಚಿತ್ರವೀರ್ಯನ ಉತ್ತರ ಕ್ರಿಯೆಗಳನ್ನು ನೆರವೇರಿಸಿದರು. ಆಗ ಸತ್ಯವತಿಯು ಅತ್ಯಂತ ದುಃಖಿತಳಾಗಿ ಏಕಾಂತದಲ್ಲಿ ಭೀಷ್ಮರನ್ನು ಕೇಳಿದಳು. ಮಹಾಭಾಗ ಪುತ್ರನೇ, ನೀನು ನಿನ್ನ ತಂದೆ ಶಂತನುವಿನ ರಾಜ್ಯವನ್ನು ಕಾಪಾಡು, ಜೊತೆಗೆ ರಾಜ್ಯವನ್ನು ರಕ್ಷಿಸು. ಯಯಾತಿಯ ವಂಶವು ಲುಪ್ತವಾಗದಂತೆ ಪ್ರಯತ್ನಿಸು. ಭೀಷ್ಮರು ಹೇಳಿದರು, ಅಮ್ಮ, ನಾನು ತಂದೆಗಾಗಿ ಮಾಡಿದ ಪ್ರತಿಜ್ಞೆಯನ್ನು ನೀನು ಕೇಳಿರುವೆ. ಆದ್ದರಿಂದ ನಾನು ರಾಜ್ಯವಾಳಲಾರೆನು ಹಾಗೂ ವಿವಾಹವೂ ಆಗಲಾರೆನು.